ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ಒಂದು ಪುಟಾಣಿ ವಿಡಿಯೋ ಮಾಡ್ತಾಯಿದ್ದೀವಿ. ಆ ವಿಡಿಯೋ ಏನಪ್ಪ ಅಂತಂದರೆ ನಮ್ಮನೆ ನಮ್ಮನೆ ಹೋಮ್ ಟೂರ್, ನಮ್ಮನೆ ಹೇಗಿದೆ ಅಂತ ನಾನು ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ಈ ಮನೆಯಿಂದ ಬಿಟ್ಟು ಹೋಗ್ತಾ ಇದ್ದೀವಿ, ಬೇರೆ ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಹಾಗಾಗಿ ಅವತ್ತಿಂದ ಮನೆ ವಿಡಿಯೋ ಮಾಡ್ಕೊಬೇಕು ಅಂತ ಸಾಧನೆ ಆಗ್ಬಿಟ್ಟಿತ್ತು. ನಮಗೆ ಈ ಮನೆ ತುಂಬ ಖುಷಿ ಕೊಟ್ಟಿದೆ. ತುಂಬ ಅಂದರೆ ತುಂಬಾ ನಮಗೆ ಖುಷಿ ಈ ಮನೆ ಅಂದರೆ. ತುಂಬ ಇಷ್ಟಪಟ್ಟು ಬಂದಿದ್ದೀವಿ. ಅಕಸ್ಮಾತಾಗಿ ಸಡನ್ಲಿ ಬಂದಿರೋ ಮನೆ ಇದು ಅಂದ್ಬಿಟ್ಟು ನಾವು ಅದಕ್ಕೂ ಮೊದಲು ಬೇರೆ ಮನೆ ನೋಡಿದ್ವಿ. ಆ ಮನೆಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ಈ ಮನೆಯೇ ಸಿಕ್ತು, ಎಷ್ಟಿಷ್ಟೇ ಸಾಕು. ಆವಾಗ ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ಇದ್ದಿದ್ದು, ಲೇಪನ್ ಇನ್ನೂ ಹುಟ್ಟಿರಲಿಲ್ಲ. ಹಂಗಾಗಿ ಇಬ್ರಿಗೆ ಸಾಕು ಅಂದ್ಬಿಟ್ಟು ನಾವು ಇದೇ ಮನೆಯೇ ಚೂಸ್ ಮಾಡ್ಕೊಂಡ್ವಿ. ತುಂಬ ಇಷ್ಟಪಟ್ಟು ಬಂದಿರೋ ಮನೆ ಇದು.
ಇನ್ನೊಂದೇನಪ್ಪ ಅಂದರೆ ಈ ಮನೆಯಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಿದೆ. ನಾವು ಯಾವುದೇ ಮನೆಗೆ ಹೋದರೂ ಗುಬ್ಬಚ್ಚಿಗಳು ಬಂದು ಗೂಡು ಕಟ್ತವೆ, ಅದೇನೋ ಗೊತ್ತಿಲ್ಲ. ನಮ್ಮ ಮನೆಯವ್ರು ಅದು ಇದು ಕ್ರಾಫ್ಟ್ ಎಲ್ಲ ಮಾಡಿಟ್ಟಿರ್ತಾರಲ್ಲ, ಹಂಗಾಗಿ ಅದರಲ್ಲಿ ಎಲ್ಲ ಜಾಗ ಇರುತ್ತೆ, ಚಿಕ್ಕ ಚಿಕ್ಕ ಜಾಗಗಳಿರುತ್ತೆ. ಆ ಜಾಗದಲ್ಲಿ ಬಂದು ಅವು ಬಂದು ಗೂಡು ಕಟ್ಕೊಂಡ್ಬಿಡುತ್ತೆ. ಇಲ್ಲೂ ಅಷ್ಟೇ ಒಂದು ಮೂರು ನಾಲ್ಕು ಹತ್ರ ಬಂದು ಗೂಡು ಕಟ್ಕೊಂಡ್ಬಿಟ್ಟಿದೆ. ಆದರೆ ಪಾಪ ಏನು ನಮಗೇನು ತೊಂದರೆ ಕೊಡಲ್ಲ, ಅವು ಪಾಡಿಗೆ ಅವಿದ್ದಾವೆ.
ಹಾಗಾಗಿ ನಾನು ಈ ಮನೆ ವಿಡಿಯೋ ಮಾಡ್ತಾಯಿದ್ದೀನಿ, ನೆನಪಲ್ಲಿ ಕೂಡ ಇರುತ್ತೆ. ಒಂದು ನಮ್ಮನೆ ಹೋಮ್ ಟೂರ್ ಮಾಡೋಣ ಅಂದ್ಬಿಟ್ಟು. ಇವಾಗ ಮನೆ ಶಿಫ್ಟ್ ಮಾಡಬೇಕು ಅಂತಲೇ ಸ್ವಲ್ಪ ಎಲ್ಲ ಸಾಮಗ್ರಿಗಳನ್ನೆಲ್ಲ ಎತ್ತಿ ತೆಗ್ದಿಟ್ಟಿದ್ದೀವಿ. ಸ್ವಲ್ಪ ಅಂಟ್ಕೊಂಡಿದೆ ಮನೆ, ಅಡುಗೆ ಮನೆ ಎಲ್ಲ. ಹಂಗಾಗಿ ಇಷ್ಟು ಇದಿರಲಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಇಟ್ಕೊತೀನಿ ನಾನು ಅಡುಗೆ ಮನೆ ಮತ್ತು ಮನೆ ಎಲ್ಲ. ಮನೆ ಶಿಫ್ಟ್ ಮಾಡೋ ಕಾರಣದಿಂದ ನಾನು ಈ ಥರ ಇರ್ ಇದೆ ಮನೆ. ಈ ಮನೆಯಲ್ಲಿ ನಾವೇನೇ ಇಷ್ಟಪಟ್ಟು ತಂದಿರೋದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀವಿ. ಜಾಗ ಇಲ್ಲ ಅಂದರೂ ಸ್ಪೇಸ್ <laughs> ಮಾಡ್ಕೊಂಡು ಜೋಡಿಸ್ಕೊಂಡಿದ್ದೀವಿ. ನಮ್ಮ ಮನೆಯವರು ಏನೇ ಡ್ರಾಯಿಂಗ್ ಮಾಡಲಿ, ಪೇಂಟಿಂಗ್ ಮಾಡಲಿ, ಕ್ರಾಫ್ಟ್ ಮಾಡಲಿ, ಎಲ್ಲಾನು ಹೋಗಿ ಅಂಟಿಸಿದ್ದೀವಿ. ಅಂದರೆ ಮಳೆ ಎಲ್ಲ ಗೋಡೆಗೆ ಹೊಡೆದಿಲ್ಲ, ಸ್ಟಿಕ್ಕರಿಂದ ಸ್ಟಿಕ್ ಮಾಡಿ ಅಂಟಿಸಿರೋದು ಹುಕ್ಕಿಂದ. ನಿಜವಾಗ್ಲೂ ಈ ಮನೆ ಬಿಟ್ಟು ಹೋಗಿ ಬೇಜಾರಾಗ್ತಿದೆ ನಮಗೆ. ಸಾಮಗ್ರಿಗಳು ಕೂಡ ಜಾಸ್ತಿ ಆಗೋಯಿತು ಮಗು ಆದಮೇಲೆ. ಜಾಸ್ತಿನೇ ಬಟ್ಟೆಗಳು ಅದು ಇದು ಸಾಮಗ್ರಿಗಳು ಮಗು ಆದಮೇಲೆ ಅದು ಡಬಲ್ ಆದೇ ಆಗುತ್ತೆ. ನಾವೇನೇ ಸಾಮಗ್ರಿಗಳು ತೊಗೊಂಡ್ರು ಗಂಡ ಹೆಂಡತಿ ಇದ್ದಷ್ಟು ಇರೋಕ್ಕಾಗಲ್ಲ. ಮಗು ಆದಮೇಲೆ ಮತ್ತೆ ಡಬಲ್ ಆಗುತ್ತದು. ನಾವೇನೇ ಸಾಮಗ್ರಿಗಳು ಮತ್ತು ಏನೇ ಒಂದು ಏನೇ ತೊಗೊತೀವಿ, ವಸ್ತುಗಳು ತೊಗೊತೀವಿ ಅಂತ ಅಂದ್ರೂ. ಹಾಗಾಗಿ ಸ್ವಲ್ಪ ಇಟ್ಕೊಳ್ಳೋಕೆ ಜಾಗನೂ ಕಡಿಮೆ ಆಯಿತು. ಹಂಗಾಗಿ ನಾವು ಮನೆ ಶಿಫ್ಟ್ ಮಾಡ್ತಾ ಇರೋದು. ಸೈಡಲ್ಲಿ ಇಲ್ಲಿ ಪ್ಯಾಸೇಜ್ ಇದೆ, ತುಂಬಾ ಚೆನ್ನಾಗಿದೆ. ವಾಕ್ ಮಾಡೋಕ್ಕೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ. ಗಾಳಿ ಅಷ್ಟೇ, ಇದು ಫಸ್ಟ್ ಫ್ಲೋರಲ್ಲಿರೋದು ಮನೆ. ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟ್ ಫ್ಲೋರ್ ಮನೆಯೇ ಇಷ್ಟ ನನಗೆ, ಗ್ರೌಂಡ್ ಫ್ಲೋರ್ಗಿಂತ ಫಸ್ಟ್ ಫ್ಲೋರ್ ಮನೆ ತುಂಬ ಇಷ್ಟ. ಆವಾಗ ಮಗು ಬಾಣಂತನದಿಂದ ಮ ಈ ಮನೆಗೆ ಬರೋವಾಗ, ಬಾಣಂತನ ಮುಗಿಸಿ ಮನೆಗೆ ಬರೋವಾಗ ಎಲ್ಲ ಎದುರಿಸ್ಬಿಟ್ರು. ಅಂದರೆ ಅವ್ರು ಇರೋದು ಹೇಳಿದ್ರು, ನಮಗೆ ಭಯ ಆಯಿತು. ಮಗು ಮೇಲ್ಗಡೆ ಇದ್ದೀರಾ ಅಂತೀರಾ, ಮಗು ಬಗ್ ನೋಡೋದು ಅಥವಾ ಬಿದ್ದುಬಿಡೋದೆಲ್ಲ ಮಾಡುತ್ತೆ, ಹೆಂಗೆ ಏನು, ಅಯ್ಯೋ ಭಯ ಆಗುತ್ತೆ ನೀನು ಕಳ್ಸೋಕ್ಕೆ ಅಂತ ನಮ್ಮಮ್ಮ ನಮ್ಮ ದೊಡ್ಡಮ್ಮರೆಲ್ಲ ಹಂಗೆ ಇದು ಮಾಡ್ತಿದ್ರು. ಆದರೆ ಲೇಪನ್ ಪಾಪ ಅಷ್ಟು ತೀಟೆ ಮಾಡಲಿಲ್ಲ. ಇತ್ತೀಚೆಗೆ ತೀಟೆ ಆಗ್ಬಿಟ್ಟಿದ್ದಾನೆ ಅವನು. ಅಂದರೆ ಹತ್ತೋದು ಬಗ್ ನೋಡೋದು ಆ ಥರದ್ದೆಲ್ಲ ಏನು ಮಾಡಲ್ಲ.
ಅದ್ರಲ್ಲಿ ಸ್ವಲ್ಪ ಪುಣ್ಯ ಮಾಡಿದ್ದೀನಿ ನಾನು. ಎಷ್ಟು ಬೇಕೋ ಅಷ್ಟಷ್ಟೇ ಆಟ ಆಡ್ಕೊಂಡಿರ್ತಾನೆ. ಆದರೂ ನಿಗಾ ಇಡ್ತೀವಿ ಅವನ ಮೇಲೆ. ಸ್ವಲ್ಪ ಆಚೆ ಬಂದ, ಒಂದು ಸ್ವಲ್ಪ ಸೈಲೆಂಟ್ ಆಯಿತು ಮನೆ, ಮಾತಾಡೋದು ಕಡಿಮೆ ಆಯಿತು ಅಂದರೆ ಹುಡುಕ್ ಹುಡ್ಕಾಡ್ತೀವಿ ಅವ್ನು ಎಲ್ಲಿದ್ದಾನೆ ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇರ್ತೀವಿ, ಕೂಗಿ ಮಾತಾಡಿಸ್ತಿರ್ತೀವಿ. ಇಲ್ಲೇ ಅದು ಪ್ಯಾಸೇಜ್ ಇರೋದು, ತುಂಬಾ ಚೆನ್ನಾಗಿದೆ. ಬಟ್ಟೆ ಒಗೆದು ಒಣಗಾಕೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಏನೇ ಒಂದು ಅಕ್ಕಿ ತೊಳೆದ್ರೆ ಅಥವಾ ಒಂದು ಕಾಳುಗಳನ್ನ ಒಣಗಾಕೋಕ್ಕೆ, ಅಕ್ಕಿ ಒಣಗಾಕೋಕ್ಕೆ, ರಾಗಿ ಒಣಗಾಕೋಕ್ಕೆಲ್ಲ ಚೆನ್ನಾಗಿದೆ. ಬೇರೆ ಮನೆಗಳಾದ್ರೆ ಮೇಲ್ಗಡೆ ಹೋಗಬೇಕು, ಇಲ್ಲಾಂದರೆ ಸೈಡಲ್ಲೇ ಇರುತ್ತೆ ಜಾಗ. ಹಾಗಾಗಿ ಇಲ್ಲೇ ಒಣಗಾಕೊಂಬಿಡ್ಬೋದು.
ಮಾತಾಡಬೇಡ ಆಯಿತಾ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ರೆ ಓಡೋಗ್ಬಿಡುತ್ತೆ ಆಯಿತಾ. ಹೊರಟೆ ಹೋಯ್ತು. ಗಲಾಟೆ ಮಾಡಬೇಡ. ಸರಿ ಬಿಡು, ಆಯಿತು ಆಯಿತು ಬಿಡು, ಫೋನ್ ಕೊಡಲ್ಲ ಆಯ್ತು, ಇನ್ನೊಂದು ಸರಿ ಫೋನ್ ಕೊಡಲ್ಲ ನಿನಗೆ. ಗಲಾಟೆ ಮಾಡಬೇಡ, ಸುಮ್ಮನಿರು ಲೆಪ್ಪಿ.
ಇಲ್ಲಿ ಪಕ್ಕದಲ್ಲಿರೋದು ಇನ್ನೊಂದು ರೂಮು ಮತ್ತು ಅಟ್ಯಾಚ್ ಬಾತ್ರೂಮ್ ಇದೆ. ಇಲ್ಲೂ ಒಂದು ಫ್ಯಾಮಿಲಿ ಇತ್ತು, ಗಂಡ ಹೆಂಡತಿ ಇಬ್ಬರಿದ್ರು ಮೊದಲು ನಾವು ಬಂದಾಗ. ಅವರೊಂದು ನಾಲ್ಕೈದು ವರ್ಷ ಇದ್ದರು ಅನಿಸುತ್ತೆ. ಆಮೇಲೆ ಅವರು ಊರಿಗೆ ಹೋದರು, ಏನೋ ಪಾಪು ಆಯಿತು ಅಂದ್ಬಿಟ್ಟು ಅವರು ಊರಿಗೆ ಹೋದರು. ಇವಾಗ ಅಲ್ಲಿ ಯಾರೂ ಇಲ್ಲ, ಖಾಲಿ ಇದೆ ಮನೆ. ಇದು ಆಚೆ ಬೇಜಾರಾದಾಗ ನಿಂತ್ಕೊಂಡು ನೋಡೋಕ್ಕೆ ಅಂದರೆ ಗಾಳಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಬೆಳಕು ಗಾಳಿ ಮೇಯ್ನ್ ಇದೆ ಮನೆಗೆ ಬೇಕಾಗಿರೋದು. ನಂಗೆ ತುಂಬ ಖುಷಿ ಕೊಡುತ್ತೆ ಗಾಳಿ ಬೆಳಕಿರೋ ಮನೇಲಿ ಇರೋದಕ್ಕೆ. ಊರಿಂದ ನಮ್ಮ ಅಣ್ಣ ನಮ್ಮಮ್ಮ ಎಲ್ಲ ಬಂದರು ಅಷ್ಟೇ, ತುಂಬ ಚೆನ್ನಾಗಿದೆ ಮನೆ. ಈ ಮನೇಲಿ ಇರೋಕ್ಕೆ ಎಷ್ಟು ಚೆನ್ನಾಗಿ ಖುಷಿ ಆಗುತ್ತೆ ಅಂತ ಅನ್ನೋರು. ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಬಿಡ್ತಿದ್ದೀವಿ ಅಂತ ಗೋ ಹೇಳಿದ್ದಕ್ಕೆ ಅವರು ಅಯ್ಯೋ ಬಿಡ್ತಾಯಿದ್ದೀರಾ, ಎಷ್ಟು ಚೆನ್ನಾಗಿತ್ತು ಮನೆ, ತುಂಬ ಚೆನ್ನಾಗಿತ್ತು, ಬಿಡಬೇಡಿ, ಅಲ್ಲೇ ಇರಿ ಅಲ್ಲೇ ಇರಿ ಅಂತ ಹೇಳ್ತಾರೆ. ಆದ್ರೂ ಬಿಡಲೇಬೇಕಾಗಿದೆ. ಹಂಗಾಗಿ ನಾವು ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಈ ಮನೆ ಸ್ವೀಟ್ ಮೆಮೊರೀಸ್ ನನಗೆ ಬೇಕು ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲೇ ಎದುರುಗಡೆ ಟ್ರೈನ್ ಹೋಗೋದು ಕೂಡ ಕಾಣಿಸುತ್ತೆ. ಅರಸೀಕೆರೆ ಕಡೆ, ಹಾಸನ ಕಡೆ ಎಲ್ಲ ಟ್ರೈನ್ ಹೋಗ್ತಾ ಇರುತ್ತೆ, ಮೈಸೂರು ಕಡೆ ಎಲ್ಲ ಆ ಟ್ರೈನ್ ಹೋಗೋದೆಲ್ಲ ಕಾಣಿಸುತ್ತೆ. ಈ ಕಡೆ ರೋಡ್ ಇದೆ, ವೆಹಿಕಲ್ಗಳು ಹೋಗೋದೆಲ್ಲ ಅದು ಕೂಡ ಕಾಣಿಸುತ್ತೆ. ಏನು ಡಿಸ್ಟರ್ಬ್ ಏನು ಆಗಲ್ಲ. ಒಂಥರ ಈ ಟ್ರೈನು ಓಡಾಡೋದೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ದೂರದಲ್ಲಿದೆ.
ಇವಾಗ ಟ್ರೈನ್ ಬರುತ್ತೆ, ಮೈಸೂರು ಕಡೆ ಟ್ರೈನ್, ಅದು ಕೂಡ ವಿಡಿಯೋ ಮಾಡಿದ್ದೀನಿ. ಇದು ಶಿವಮೊಗ್ಗದಿಂದ ಮೈಸೂರಿಗೆ ಬರ್ತಾ ಇರೋದು, ಅಂದರೆ ಮೈಸೂರಿಗೆ ಹೋಗ್ತಾ ಇರೋದು. ಇದು ಕೆ ಆರ್ ನಗರ ಸ್ಟಾಪಲ್ಲಿ ಸ್ಟಾಪ್ ಕೊಡುತ್ತೆ. ಮೈಸೂರಿಗೆ ಹೋಗೋರೆಲ್ಲ ಹತ್ಕೊಂಡು ಹೋಗ್ತಾರೆ.
ಕೊಂಡು ಹೋಗ್ತಾರೆ.
ಇಲ್ಲಿ ಮೈಸೂರು ಟ್ರೈನಲ್ಲಿ ಹೋಗ್ಬೇಕು ಅಂದ್ರೆ ಅಂದರೆ ನಾವಿಲ್ಲಿ ಮೊದಲು ಬಂದಾಗ ಟೆನ್ ರುಪೀಸ್ ಇತ್ತು ಚಾರ್ಜಸ್ಸು. ಮೊದ್ಲು ಬಸ್ಸಲ್ಲಿ ಹೋಗಬೇಕು ಅಂತಂದರೆ ಫಾರ್ಟಿ ಫೈವ್ ರುಪೀಸ್ ಏನೋ ಕೊಟ್ಟು ಹೋಗಬೇಕಿತ್ತು. ಫಾರ್ಟಿನೋ ಫಾರ್ಟಿ ಫೈವ್ ರುಪೀಸೋ ಇತ್ತು ಬಸ್ ಚಾರ್ಜು. ಅದಕ್ಕಿಂತ ಇದೆಷ್ಟೋ ಬೆಸ್ಟು. ಅಂದರೆ ಸಿಕ್ಕಾಪಟ್ಟೆ ಜನ ವರ್ಕ್ ಮಾಡೋರೆಲ್ಲ ಫುಲ್ಲು ಕಾಲೇಜಿಗೆ ಹೋಗೋರೆಲ್ಲ ಇದೇ ಟ್ರೈನ್ಗೆ ಬರ್ತಿದ್ದಿದ್ದು. ಇದು ಬೆಳಗ್ಗೆ ಹೋಗುತ್ತೆ, ಅದಾದಮೇಲೆ ಮತ್ತೆ ಮಧ್ಯಾಹ್ನ ಯಾವಾಗ ಒಂದು ಸರಿ ಬರುತ್ತೆ ಒಂದು ಟ್ರೈನು ಮೈಸೂರು ಕಡೆ ಹೋಗೋದಕ್ಕೆ ಅಂತ. ಬೆಳಗ್ಗೆ ಆಫೀಸ್ಗೆ ಹೋಗೋರು, ಕಾಲೇಜಿಗೆ ಹೋಗೋರು, ಕೆಲಸಕ್ಕೆ ಅದಕ್ಕೆ ಡ್ಯೂಟಿಗೆಲ್ಲ ಹೋಗೋರೆಲ್ಲ ಈ ಟ್ರೈನ್ಗೆ ಹೋಗ್ಬಿಡ್ತಾರೆ.
ಟ್ರೈನ್ಗೆ ಹೋಗ್ಬಿಡ್ತಾರೆ.
ಇವಾಗೆಲ್ಲ ಬಸ್ ಫ್ರೀ ಆಗಿರೋದ್ರಿಂದ ಲೇಡೀಸ್ಗಳೆಲ್ಲ ಆದಷ್ಟು ಕಡಿಮೆನೇ ಬಸ್ಸಲ್ಲಿ ಹೋಗ್ತಿರ್ತಾರೆ. ಆದರೂ ಟ್ರೈನ್ ಬೆಸ್ಟು. ಒಂದೊಂದು ಸರಿ ಹೇಳ್ಬೇಕು ಅಂದರೆ ಟ್ರೈನ್ಗೂ ಬರೋರು ಇರ್ತಾರೆ, ಬಸ್ಗೆ ಹೋಗೋರು ಇರ್ತಾರೆ.
ಅವರು ಇರ್ತಾರೆ.
ಆದರೆ ಇವಾಗ ಚಾರ್ಜಸ್ಸು ಚೇಂಜ್ ಆಗಿರುತ್ತೆ, ಟೆನ್ ರುಪೀಸು ಇರಲ್ಲ. ಇವಾಗ ಬರ್ತಿರೋ train Mysuru to Yeshwanthpur train. ಇದು ಹಾಸನ ಮತ್ತು ಚನ್ನರಾಯಪಟ್ಟಣ ಹಾಗೂ ಕುಣಿಗಲ್ಲಿಂದ ಯಶವಂತಪುರಗೆ ಹೋಗುತ್ತೆ. ನಾವು ಊರಿಗೆ ಹೋಗ್ಬೇಕಾದ್ರೆ ಇದೇ ಟ್ರೈನ್ಗೆ ಹೋಗೋದು. ನಾವು ಲಗೇಜೆಲ್ಲ ಜಾಸ್ತಿ ಇದ್ದಾಗೆಲ್ಲ ಈ ಟ್ರೈನ್ಗೆ ಹೋಗ್ಬಿಡ್ತೀವಿ.
ಯಾವ ಟ್ರೈನ್ ಇದು?
ಮೈಸೂರ್ದು.
ಅಜ್ಜಿ ಮನೆ ಟ್ರೈನು.
ಆ ಹೋಗೋಣ.
<laughs> ಹೋಗ್ತೀಯಾ?
ಎಗ್ರು ಹೋಗೋಣ.
ಎಗ್ರು ಹೋಗ್ತೀಯಾ ಇಲ್ಲಿಂದ?
ಎಗ್ರ.
ಹ್ಮ್.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.
ಕಾಲ್ ಸುಟ್ಟೋದು ಬಾರಪ್ಪ, ಎಷ್ಟು ಬಾ ಹೋಗೋಣ. One, two, three, seven, eight, two.